ಆ ಪ್ರಕೃತಿ ಮತ್ತು ವ್ಯಕ್ತಿಯ ಸ್ಥಿತಿಗೆ ಅನುಗುಣವಾಗಿ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ವ್ಯಕ್ತಿಗೆ ಯಾವುದೇ ಆರ್ಥಿಕವಾಗಿ ಬರ್ಡನ್ ಇಲ್ಲದೆ ಮತ್ತು ದೈಹಿಕವಾಗಿ ಮಾನಸಿಕ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇವತ್ತು ನಾವು ಪರಿಹಾರವನ್ನು ಈ ಚಿಕಿತ್ಸೆಯಲ್ಲಿ ಪಡಿಬೋದು.
ನಮಸ್ತೆ ವೀಕ್ಷಕರೇ, ಜಗತ್ತಿನಾದ್ಯಂತ ಕ್ಯಾನ್ಸರ್ ರೋಗದ ಬಗ್ಗೆ ಬಹಳವಾಗಿ ಮಾತುಕತೆಗಳು ನಡೀತವೆ. ಕ್ಯಾನ್ಸರ್ ರೋಗ ಆವರಿಸಿದಂದರೆ ಬದುಕು ಮುಗಿಯಿತು ಅನ್ನುವಷ್ಟರ ಮಟ್ಟಿಗೆ ಇವತ್ತು ಭಯದ ವಾತಾವರಣ ಇದೆ. ಆಯುರ್ವೇದದ ಮೂಲಕ, panchagavya ಚಿಕಿತ್ಸೆಯ ಮೂಲಕ ಕ್ಯಾನ್ಸರ್ ರೋಗವನ್ನ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಆಯುರ್ವೇದದ ಡಾಕ್ಟರ್ DP Ramesh ಅವರು ಅಧ್ಯಯನ ವರದಿಗಳ ಮೂಲಕ ಹೇಳ್ತಾರೆ. ಇವತ್ತು ಅವ್ರ ಜೊತೆ ಮಾತಾಡೋಣ, ಬನ್ನಿ ನೋಡೋಣ. ಈಗ panchagavya ಚಿಕಿತ್ಸೆ ಈ ಆಯುರ್ವೇದದಲ್ಲಿ ಯಾವ ಮಹತ್ವವನ್ನು ಪಡೆದಿದೆ ಮತ್ತು ಇವತ್ತು ಕ್ಯಾನ್ಸರ್ನಂತಹ ಚಿಕಿತ್ಸೆಗಳಲ್ಲಿ ಕೂಡ ಆಯುರ್ವೇದದಲ್ಲಿ ಈ panchagavya ಚಿಕಿತ್ಸೆ ಬಹುಮುಖ್ಯವಾದ ಪಾತ್ರವನ್ನು ಈಗ ವಹಿಸ್ತಾ ಇದೆ. ಇದರ ಅವೇರ್ನೆಸ್ ಹೇಗೆ ಬೇಕು ಮತ್ತು ಇದರ ಬಗ್ಗೆ ಒಂದು ಮಾಹಿತಿಯನ್ನು ನೀವು ಕೊಡ್ಬೋದು.
Panchagavya ಅಂದರೆ ಇವತ್ತು ಬಹುಶಃ ಜನ ಇದೇನೋ ಹೊಸದಾಗಿ ಬಂದಿರುವಂಥ ವೈದ್ಯಕೀಯ ಪದ್ಧತಿನ ಅಥವಾ ಇದೇನೋ ಹೊಸದಾಗಿ ಬಂದಿರತಕ್ಕಂಥ ಔಷಧಿಗಳ ಅನ್ನುವಂಥದ್ದು ಜನರಲ್ಲಿ ಅನುಮಾನ ಇರ್ಬೋದು. Panchagavya ಚಿಕಿತ್ಸೆ ಅಂದರೆ ಇದು ನಮ್ಮ ವೈದ್ಯಕೀಯ ಪದ್ಧತಿಯ ಆಯುರ್ವೇದ ಶಾಸ್ತ್ರದಲ್ಲಿ ಚರಕಾಚಾರ್ಯರಿರ್ಬೋದು, ಸುಶ್ರುತಾಚಾರ್ಯರಿರ್ಬೋದು, ವಾಗ್ಭಟಾಚಾರ್ಯರಿರ್ಬೋದು. ಈ ಇಡೀ ಶಾಸ್ತ್ರಗಳ ಅಧ್ಯಯನವನ್ನು ನಾವು ತೆಗೆದ್ರೆ, ಇಡೀ ಆಯುರ್ವೇದ ಶಾಸ್ತ್ರವನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಇಡೀ ಆಯುರ್ವೇದ panchagavya ಆಧಾರದ ಮೇಲೆ ನಿಂತಿರೋ ಅಂಥದ್ದನ್ನು ನಾವು ನೋಡ್ಬೋದು. ನಾವು ಯಾವುದೇ ಔಷಧಿಗಳನ್ನು ಅನುಪಾನವಾಗಿ ಕೊಡಬೇಕಿದ್ರೆ ಹಾಲಲ್ಲಿ ತೊಗೊಳ್ಳಿ, ತುಪ್ಪದಲ್ಲಿ ತೊಗೊಳ್ಳಿ, ಮೊಸರಲ್ಲಿ ತೊಗೊಳ್ಳಿ, ಬೆಣ್ಣೆಲಿ ತೊಗೊಳ್ಳಿ, ಈ ರೀತಿಯ ಔಷಧಿಗಳನ್ನು ನಾವು ಪ್ರಿಸ್ಕ್ರಿಪ್ಷನ್ ಮಾಡ್ತೀವಿ. ಮತ್ತು ನಮ್ಮ ರಸೌಷಧಿಗಳನ್ನು ನಾವು ಯಾವುದೇ ಶೋಧನೆ ಮಾಡಬೇಕಿದ್ರೆ, ಪ್ರಿಪ್ರೇಷನ್ ಮಾಡಬೇಕಿದ್ರೆ, ಅವುಗಳನ್ನು ಸಂಸ್ಕಾರ ಮಾಡಬೇಕಿದ್ರೆ ನಾವು ಗೋಮೂತ್ರ ಮತ್ತು ಗೋಮಯಗಳಲ್ಲಿ ಅವುಗಳನ್ನು ಸಂಸ್ಕಾರ ಮಾಡ್ತೀವಿ. ಅಂದರೆ ಅದರಲ್ಲಿರ್ತಕ್ಕಂಥ ಡಿಟಾಕ್ಸಿಟಿಯನ್ನು ನಾವು ತೆಗೆಯೋದಕ್ಕೆ. ಅಂದರೆ ಇಡೀ ಆಯುರ್ವೇದ panchagavya ಆಧಾರದ ಮೇಲೆ ನಿಂತಿರುವಂಥದ್ದು. ಇಡೀ ಜಗತ್ತು ಪಂಚಮಹಾಭೂತಗಳ ಆಧಾರದ ಮೇಲಿದೆ. ಈ ಪಂಚಮಹಾಭೂತಗಳ ಆಧಾರದ ಮೇಲೆ ತ್ರಿದೋಷಗಳನ್ನು ಆಯುರ್ವೇದದಲ್ಲಿ ನಿರ್ಣಯ ಮಾಡಿದೆ. ಈ ತ್ರಿದೋಷಗಳ ಏರುಪೇರುಗಳನ್ನು ನೋಡಿಕೊಂಡು ದೋಷ ಅಂತೇಳಿ ಕನ್ಸಿಡರ್ ಮಾಡುತ್ತೆ. ಹಾಗಾಗಿ ಈ ಪಂಚಮಹಾಭೂತಗಳ ತತ್ವ ಇವತ್ತು ಪಂಚಗವ್ಯದಲ್ಲಿದೆ. ಹಾಗಾಗಿ ಇಲ್ಲಿ ಯಾವುದೇ ಹೊಸದಾಗಿ ಇಲ್ಲಿ ಕಂಡುಹಿಡಿದಿರುವಂಥದ್ದು ಏನಲ್ಲ, ನಮ್ಮ ಹಳೆಯ ವೈದ್ಯಕೀಯ ಪುರಾತನ ವೈದ್ಯಕೀಯ ಪದ್ಧತಿಯ ಆಯುರ್ವೇದ ಶಾಸ್ತ್ರದ ಅವಿಭಾಜ್ಯ ಅಂಗ panchagavya ಆಗಿದೆ.
ಸರ್, ಈಗ ಈ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಈ ಪಂಚಗವ್ಯದ ಈ ಪಾತ್ರ ಹೇಗೆ ವಹಿಸ್ತಾ ಇದೆ?
ಈಗ ಕ್ಯಾನ್ಸರ್ ಅನ್ನುವಂಥದ್ದು ಇದೊಂದು ಸಾಮಾನ್ಯ ರೋಗ. ಇವತ್ತು ನಾವು ಇಡೀ ಜಗತ್ತಿನಲ್ಲಿ ನೋಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ನೋಡ್ತಾ ಇದ್ದೀವಿ. ಕ್ಯಾನ್ಸರ್ ಅನ್ನುವಂಥದ್ದು ಒಂದು ಸಾಮಾನ್ಯ ರೋಗವಾಗಿ ಪರಿಗಣಿಸಿದೆ ಇವತ್ತು. ನೀವು ಯಾವುದೇ ಎಲ್ಲೇ ಹೋದ್ರೂ ಇವತ್ತು ಬಹುಶಃ ನನಗನ್ಸಂಗೆ ನಾವು ಜನ ಎಲ್ಲ ಸುಮ್ಮನೆ ಇಲ್ಲಿ ಪಬ್ಲಿಕಲ್ಲಿ ಓಡಾಡ್ತಾ ಇದ್ದೀವಿ. ಯಾವುದೇ ತೊಂದರೆ ಆಗಿ ಹಾಸ್ಪಿಟ್ಲಿಗೆ ಅಂತ ಏನಾದ್ರು ಹೋದರೆ ಇವತ್ತು ಕ್ಯಾನ್ಸರ್ ಅಂತೇಳಿ ಡಯಾಗ್ನೋಸ್ ಆಗಿ ಈಚೆ ಬರುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕಾರಣ ನಮ್ಮ ದೇಶದ ಜಗತ್ತಿನ ಇವತ್ತು ನಾವು ಪ್ರಕೃತಿಯನ್ನು ಏರುಪೇರು ಮಾಡಿರೋದೇ ಇದಕ್ಕೆ ಬಹುಮುಖ್ಯ ಕಾರಣ. ಒಂದು ಆಹಾರ ಪದ್ಧತಿ ಇರ್ಬೋದು, ಜೀವನ ಶೈಲಿ ಇರ್ಬೋದು, ನಾವು ಏನು ಆಯುರ್ವೇದದಲ್ಲಿ ದಿನಚರ್ಯ ಋತುಚರ್ಯ ಹೇಳ್ತೀವಿ, ಇವುಗಳನ್ನು ನಾವು ಈ ಪ್ರಕೃತಿಯನ್ನು ನಾವು ನಮ್ಮ ಸ್ವಾರ್ಥಕ್ಕಾಗಿ ಇಲ್ಲಿ ನಾವು ಹಾಳು ಮಾಡಿದ್ದೀವಿ. ಆ ದೃಷ್ಟಿಯಿಂದ ಈ ಮಾರಣಾಂತಿಕ ರೋಗ ಅಥವಾ ದೀರ್ಘಕಾಲಿಕ ರೋಗಗಳನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗಿದೆ. ಈಗ ನಾವು ದಿನನಿತ್ಯ ಸೇವನೆ ಮಾಡುವಂಥ ನೀರಿರ್ಬೋದು, ಗಾಳಿ ಇರ್ಬೋದು, ಆಹಾರ ಇರ್ಬೋದು, ಇವುಗಳಲ್ಲೇ ಇವತ್ತು ವಿಷ ಪದಾರ್ಥಗಳು ಇವತ್ತು ನಮ್ಮ ದೇಹಕ್ಕೆ ಹೋಗ್ತಾ ಇರೋದ್ರಿಂದ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಎಲ್ಲ ವ್ಯಕ್ತಿಗಳಲ್ಲೂ ಕ್ಯಾನ್ಸರ್ ಸೆಲ್ ಅನ್ನುವಂಥದ್ದು ಇದ್ದೇ ಇದೆ. ನಾವು ಒಂದೇನಾದ್ರು ಚೆಕ್ ಮಾಡಬೇಕು ಅಂತಾದರೆ ಚೆಸ್ಟ್ ಭಾಗದಲ್ಲಿ ಏನಾದ್ರು ಒಂದು ಮಾರ್ಕರ್ ಕ್ಯಾನ್ಸರ್ ಎಷ್ಟಿದೆ ಅನ್ನುವಂಥದ್ದು ನಾವೇನಾದ್ರು ಚೆಕ್ ಮಾಡೋದಾದರೆ CA 19.9 check ಮಾಡಿದ್ರೆ ಬ್ಲಡ್ಡಲ್ಲಿ ನಮಗೆ 35 ಒಳಗಡೆ ಇದ್ದರೆ ಅದು ನಾರ್ಮಲ್ಲು. ಅಥವಾ ಇಂಟೆಸ್ಟೈನು ಈ ರೀತಿ ಯಾವುದೇ ಜಾಗದಲ್ಲಿ ಇದೆ ಅಂತ ಆದರೆ CA 125, ಈ ರೀತಿ ಹಲವಾರು ಬ್ಲಡ್ ಮಾರ್ಕರಲ್ಲೇ ನಾವು ನೋಡ್ಕೋಬೋದು. ಅಂದರೆ ಇವತ್ತು ಯಾವುದೇ ಕ್ಯಾನ್ಸರಿಂದ ಬರುತ್ತೆ ಅನ್ನೋದಾದರೆ CEA, ಈ ರೀತಿಯ ಯಾವ್ಯಾವ ಕಾರಣಗಳಿಂದ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಬರ್ತಾ ಇದೆ ಅನ್ನೋದಕ್ಕೆ ಇವತ್ತು ಅನೇಕ ಬ್ಲಡ್ ರಿಪೋರ್ಟ್ಗಳಲ್ಲೇ ಇವತ್ತು ನಾವು ನೋಡ್ಬೋದು. ಹಾಗಾಗಿ ಇವತ್ತು 35 ಒಳಗಡೆ ಇದ್ದರೆ ಅದೆಲ್ಲ ನಾರ್ಮಲ್ಲು, ಆದರೆ 35 ಮೇಲೆ ಇದ್ದರೆ ಕ್ಯಾನ್ಸರ್ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. 35 ಮೇಲೆ ಹೇಗೆ ಬರುತ್ತೆ ಅಂದರೆ ಕಾಮನ್ ಆಗಿ ಈಗ ನಾವು ತಿನ್ನುವಂಥ ಆಹಾರ ಇವತ್ತು ಚಿಕ್ಕ ಮಕ್ಕಳಿಂದನೇ ನಾವು ಏನು ಆಹಾರ ಕೊಡ್ತಾ ಇದ್ದೀವಿ ಅನ್ನುವಂಥದ್ದು, ಕಾಲೇಜ್ಗೆ ಹೋದ್ಮೇಲೆ ಏನು ಆಹಾರ ತಿಂತಾ ಇದ್ದೀವಿ ಅನ್ನುವಂಥದ್ದು, ಮತ್ತು ವಯಸ್ಸಾದ ಮೇಲಂತೂ ಅದು ಇವತ್ತಿನ ಆಹಾರ ನಮ್ಮ ದಿನಚರಿ ಆಗಲಿ ಅಥವಾ ಋತುಚರ್ಯಗಳಲ್ಲಾಗಲಿ ಯಾವುದೇ ಪರಿಪಾಲನೆ ಇಲ್ಲದೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಯಾವುದೇ ಪರಿಶ್ರಮಗಳಿಲ್ಲದೆ ಇವತ್ತು ಅನೇಕ ಸಮಸ್ಯೆಗಳಿಂದ ಇವತ್ತು ಈ ರೀತಿಯ ಮಾರಣಾಂತಿಕ ಕಾಯಿಲೆಗಳು ಇವತ್ತು ಬರೋದಕ್ಕೆ ಸಾಧ್ಯ ಆಗಿದೆ.
ಸರ್, ಈಗ ಕ್ಯಾನ್ಸರ್ ಅಂದ ತಕ್ಷಣವೇ ಈಗಾಗಲೇ ಒಂದಷ್ಟು ಜನ ಭಯ ಬೀಳ್ತಾರೆ. ಇದಕ್ಕೆ ಏನು ಮಾಡ್ಬೋದು? ಈಗ ಆಯುರ್ವೇದದ ಪಂಚಗವ್ಯ ಮೂಲಕವಾಗಿ ಮಾನಸಿಕ ಧೈರ್ಯ ತುಂಬಲಿಕ್ಕೆ ಸಾಧ್ಯ ಉಂಟಾ?
ಒಂದು ಈಗ ಚಿಕಿತ್ಸೆ, ಕ್ಯಾನ್ಸರ್ಗೆ ಚಿಕಿತ್ಸೆ ಅಂತ ಬಂದಾಗ ಇವತ್ತು ನಾವು ಆಗಲೇ ವೈದ್ಯಕೀಯ ಮಾನ್ಯತೆ ಪಡೆದಂಥ ವೈದ್ಯಕೀಯ ಪದ್ಧತಿಗಳೊಂದಿಗೆ ಇವತ್ತು WHO ಏನು ಹೇಳಿದೆ, ಈ ರೀತಿಯ ಮಾರಣಾಂತಿಕ ಮತ್ತು ದೀರ್ಘಕಾಲಿಕ ರೋಗಗಳಿಗೆ ಮಾನ್ಯತೆ ಪಡೆದಂಥ ವೈದ್ಯಕೀಯ ಪದ್ಧತಿಗಳೊಂದಿಗೆ ಚಿಕಿತ್ಸೆಯನ್ನು ನೀಡಬೇಕು ಅಂತೇಳಿ. ಆದರೆ ನಮ್ಮ ದೇಶದಲ್ಲಿ ಆ ರೀತಿಯ ವ್ಯವಸ್ಥೆ ಇವತ್ತು ಇಲ್ಲ. ಇವತ್ತು ಕೇವಲ ಕ್ಯಾನ್ಸರ್ ಅಂದರೆ ಕೀಮೋಥೆರಪಿ, ರೇಡಿಯೋಥೆರಪಿ ಆಗಿದೆ. ಒಂದು ಕಾರಣ ಏನು ಅಂದರೆ, ಇವತ್ತು ಈ ರೀತಿಯ ದೀರ್ಘಕಾಲಿಕ ಮತ್ತು ಮಾರಣಾಂತಿಕ ಕಾಯಿಲೆಗಳಿಗೆ ನಾವು ತ್ರಿದೋಷವನ್ನು ನಾರ್ಮಲ್ಗೆ ತೊಗೊಂಡು, ಅಂದರೆ ಆಗಲೇ ಹೇಳ್ದಂಗೆ ಯಾವಾಗ ತ್ರಿದೋಷಗಳು ಅಬ್ನಾರ್ಮಲ್ ಆಗುತ್ತೋ ಆವಾಗ ಅದನ್ನು ರೋಗ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಈ ತ್ರಿದೋಷಗಳನ್ನು ನಾರ್ಮಲಾಗಿ ತೊಗೊಂಡು ಉಳಿದಂತೆ ಯಾವುದೇ ವೈದ್ಯಕೀಯ ಪದ್ಧತಿ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಇದನ್ನು ಅಡಪ್ಟ್ ಮಾಡಿಕೊಂಡು ಆ ಪ್ರಕೃತಿ ಮತ್ತು ವ್ಯಕ್ತಿಯ ಸ್ಥಿತಿಗೆ ಅನುಗುಣವಾಗಿ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ವ್ಯಕ್ತಿಗೆ ಯಾವುದೇ ಆರ್ಥಿಕವಾಗಿ ಬರ್ಡನ್ ಇಲ್ಲದೆ ಮತ್ತು ದೈಹಿಕವಾಗಿ ಮಾನಸಿಕ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇವತ್ತು ನಾವು ಪರಿಹಾರವನ್ನು ಈ ಚಿಕಿತ್ಸೆಯಲ್ಲಿ ಪಡಿಬೋದು. ಇವತ್ತು panchagavya ಅಂದಾಗ ನಾವು ಸೇವನೆ ಅಂದರೆ ನಾವು ದಿನನಿತ್ಯ ಬಳಕೆ ಮಾಡುವಂಥ panchagavya, ಮನೆಯಲ್ಲೇ ನಾವು ಉಪಯೋಗ ಮಾಡುವಂಥ panchagavya ಅಂದರೆ ನಾವು ದಿನನಿತ್ಯಲ್ಲಿ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ, ಇದು ಕೂಡ ಪಂಚಗವ್ಯನೇ. ಇದು ನಾವು ದಿನನಿತ್ಯ ಮನೆಯಲ್ಲಿ ಬಳಕೆ ಮಾಡುವಂಥ ಆಹಾರವೂ ಹೌದು, ಔಷಧಿಯೂ ಹೌದು. ನಾವು ಯಾವುದೇ ಔಷಧಿಗಳನ್ನು ಆಯುರ್ವೇದದಲ್ಲಿ ಕೊಡಬೇಕಿದ್ರೆ ನೀವು ಹಾಲಲ್ಲಿ ತೊಗೊಳ್ಳಿ, ತುಪ್ಪದಲ್ಲಿ ತೊಗೊಳ್ಳಿ, ಈ ರೀತಿಯ ಪಂಚಗವ್ಯವನ್ನೇ ನಾವು ರೆಫರ್ ಮಾಡುವಂಥದ್ದು. ಇವತ್ತು ವೈಜ್ಞಾನಿಕವಾಗಿ ಇಡೀ ಜಗತ್ತಲ್ಲಿ ಅನೇಕ ಸಂಶೋಧನೆಗಳಿಂದ ಸಾಬೀತಾಗಿರುವಂಥದ್ದು. ಇವತ್ತು ನಾವು ಯಾವುದೇ ನೋಡಿ ದೇಶೀಯ ತಳಿಯ ಹಾಲಿಂದ ನಾವು ಸೇವನೆ ಮಾಡೋದ್ರಿಂದ ಇವತ್ತು ಅನೇಕ ನಾವು ಸಣ್ಣ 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 ಡಿಸೀಸ್ಗಳನ್ನೇ ನಾವು ನೋಡ್ಬೋದು. ಇವತ್ತು ನಮ್ಮ ಮನೆಯಲ್ಲೇ ನಾವೇನಾದ್ರು ಇಡೀ ಒಂದು ಮನೆಯಲ್ಲಿ ಒಂದು ಫ್ಯಾಮಿಲಿ ಅಂತ ನಾವು ಕನ್ಸಿಡರ್ ಮಾಡಿದ್ರು 2, 3, 4 ಜನ ಇವು ಬೆನ್ನು ನೋವು, ಮಂಡಿ ನೋವು, ಈ ರೀತಿ ಆರ್ಥೆಟಿಕ್ಸು, ರೊಮೆಟೆಡ್ ಆರ್ಥೆಟಿಕ್ಸ್ ಅನ್ನುವಂಥದ್ದು ಕಾಮನ್. ಆದರೆ ನಾವು ಒಂದು ಎಕ್ಸಾಂಪಲ್ ಚಿಕಿತ್ಸೆ ಅನ್ನುವಂಥದ್ದು ನಾವು ಪಂಚಗವ್ಯದಲ್ಲೇ ಕೊಡೋದಾದರೆ ನಮ್ಮ ದೇಶೀಯ ತಳಿಯ ಹಾಲು ಇವತ್ತು treatment ಅಂತ ನಾವೇನಾದ್ರು ಅಲೋಪತಿಯಲ್ಲಿ ಕನ್ಸಿಡರ್ ಮಾಡೋದಾದರೆ ಅದಕ್ಕಿರುವಂಥ treatment ಏನು? ಕ್ಯಾಲ್ಸಿಯಂ ಟ್ಯಾಬ್ಲೆಟು, ಪೇಯ್ನ್ ಕಿಲ್ಲರು, ಇದ್ರಲ್ಲಿ ಕಡಿಮೆ ಆಗಿಲ್ಲ ಅಂದರೆ ಸ್ಟೆರಾಯ್ಡು, ಇದ್ರಲ್ಲಿ ಕಡಿಮೆ ಆಗಿಲ್ಲ ಅಂದರೆ ಸರ್ಜರಿ, ಇಷ್ಟೇ ಇರೋದು ಚಿಕಿತ್ಸೆ. ಆದರೆ ಆಯುರ್ವೇದದಲ್ಲಿ ಈ panchagavya ಆಯುರ್ವೇದ ಅಂದರೆ panchagavya ಅಂದರೆ ಆಯುರ್ವೇದನೇ, ಆಯುರ್ವೇದ ಅಂದರೆ panchagavya, ಇಲ್ಲೇನು ಬೇರೆ ಅನ್ನುವಂಥದ್ದಲ್ಲ. ಅದೇ ನಮ್ಮ ದೇಶೀಯ ತಳಿಯ ಹಾಲಲ್ಲಿ ಕೇವಲ ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು, 1 ಪಿಂಚ್ ಅರಿಶಿನ ಪುಡಿ, 1 ಚಮಚ ತುಪ್ಪ, ಇದನ್ನು ಮಿಕ್ಸ್ ಮಾಡಿ ಡೈಲಿ 2 ಟೈಮ್ಸ್ ಸೇವನೆ ಮಾಡೋದ್ರಿಂದ ನಮಗೆ ಕ್ಯಾಲ್ಸಿಯಮ್ಮು ನ್ಯಾಚುರಲ್ ಆಗಿ, ಕ್ಯಾಲ್ಸಿಯಂ ಒಂದೇ ಅಲ್ಲ, ಐರನ್ನಿಂದ ಹಿಡಿದು ವಿಟಮಿನ್ ಡಿಯಿಂದ ಹಿಡಿದು ಮಲ್ಟಿಪಲ್ ಇವತ್ತು ಆಹಾರವಾಗಿ ನಮಗೆ ಸಬ್ಸ್ಟಿಟ್ಯೂಟ್ ಇದರಲ್ಲಿ ನಮಗೆ ಮೂಳೆಗೆ ಬೇಕಾಗಿರುವಂಥ ಹೆಲ್ತಿ ಸೆಲ್ಸ್ ಏನಿದೆ ಇದು ನ್ಯಾಚುರಲ್ ಆಗಿ ಡೆವಲಪ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಮತ್ತು ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಇಂಟೆಸ್ಟೈನಲ್ಲಿ ಇರ್ತಕ್ಕಂಥ ಗ್ಯಾಸ್ಟ್ರಿಕ್ ಡಿಸಾರ್ಡರ್ಸ್ಗಳೇನಿದೆ ಇದು ಕ್ಲಿಯರ್ ಆಗುತ್ತೆ, ಮೋಷನ್ ಕ್ಲಿಯರ್ ಆಗುತ್ತೆ. ಅಂದರೆ ಈ ಕೇವಲ ನಮ್ಮ ದೇಶೀಯ ತಳಿಯ ಪ್ರಾಕೃತಿಕ ಆಹಾರವನ್ನು ಸೇವನೆ ಮಾಡೋದ್ರಿಂದನೇ ನಮ್ಮ ಇಂಥ ದೀರ್ಘಕಾಲಿಕ ರೋಗಗಳನ್ನು ವಾಸಿ ಮಾಡ್ಕೋಬೋದಾದ್ರೂ ಇವತ್ತು ನಮ್ಮ ಸಮಾಜ ಆಗಲಿ ಅಥವಾ ಇವತ್ತು ನಮ್ಮ ಜನ ಇದಕ್ಕೆ ನಾವು ಅದಕ್ಕೆ ಪರಿಹಾರವನ್ನು ಹುಡುಕುವಂಥ ಮಾರ್ಗದಲ್ಲಿ ನಾವಿಲ್ಲ. ಕೇವಲ ಒಂದು ಟ್ಯಾಬ್ಲೆಟ್ ತಿನ್ಕೊಂಡು ಓಡಾಡಿಕೊಂಡು ದೀರ್ಘಕಾಲಿಕವಾಗಿ ಇರೋವರೆಗೂ ಇದೇನೋ 3 ತಿಂಗಳು ಮೆಡಿಷನ್ ಅಂತ ಏನಲ್ಲ, ಅವ್ರು ಇರೋವರೆಗೂ ತಿನ್ಕೊಂಡು ಇರಬೇಕಾಗಿರುವಂಥ ಮೆಡಿಷನ್ಗಳು. ಈ ರೀತಿಯ ಒಂದು ಸ್ಥಿತಿಗೆ ಅಡಪ್ಟ್ ಆಗಿದ್ದೀವಿ ಅಂದರೆ ಆ ರೀತಿಲಿ ನಾವು ಜೀವನವನ್ನು ನಡೆಸ್ತಾ ಇರುವಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಇವತ್ತು ಕೇವಲ ನಾನು ಆರ್ಥೆಟಿಕ್ಸು, ರೊಮೆಟೊ ಆರ್ಥೆಟಿಕ್ ಅಂತ ಅಲ್ಲ, ಇವತ್ತು ಕ್ಯಾನ್ಸರ್ ಅಂತ ರೋಗಗಳಿಗೂ ಇವತ್ತು panchagavya ಪರಿಹಾರ ಇದೆ ಅಂತ ಹೇಳಿದ್ರು ಇವತ್ತು ನಾವು ಅದಕ್ಕೆ ಆ ಮಾರ್ಗದಲ್ಲಿ ಹೋಗಿ ಚಿಕಿತ್ಸೆಯನ್ನು ಪಡೆಯೋದಕ್ಕೆ ನಾವು ಮಾನಸಿಕವಾಗಿ ಸಿದ್ಧ ಈ ಸಮಾಜದಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇವತ್ತು ಗೋಮೂತ್ರ ಅನ್ನುವಂಥದ್ದು ನಾವೇನು ಹೇಳ್ತೀವಿ, ಈ ಗೋಮೂತ್ರದಲ್ಲಿ ಈಕ್ವಲೆಂಟು ಟ್ರೀಟ್ಮೆಂಟು ಇವತ್ತು ಕೇವಲ ಗೋಮೂತ್ರ ಗೋಮಯದಲ್ಲಿ ನಮಗೆ ಸಿಗ್ತಾ ಇದೆ. ಗೋಮೂತ್ರ ಈಕ್ವಲೆಂಟು ಕೀಮೋಥೆರಪಿ. ಇವತ್ತು ಆಯುರ್ವೇದದಲ್ಲಿ ಹೇಳುವಂಥದ್ದು ಗೋಮೂತ್ರದಲ್ಲಿ ತೀಕ್ಷ್ಣ, ಉಷ್ಣ, ಭೇದನ, ಕ್ರಿಮಿಘ್ನ ಅಂತ ಹೇಳಿದ್ರು ಅಂದರೆ ಇವತ್ತು ಕೀಮೋಗೆ ಈಕ್ವಲೆಂಟು. ಇವತ್ತು ಯಾವುದೇ ದೇಹದಲ್ಲಿ ದೇಹಕ್ಕೆ ಬೇಗ ಬೇಡದೇ ಇರುವಂಥ ವಸ್ತುಗಳನ್ನು ಹೊರ ಹಾಕೋದು, ಶೋಧನ. ಯಾವುದೇ ಟ್ರೀಟ್ಮೆಂಟ್ ನಾವು ಪ್ರಾರಂಭ ಮಾಡಬೇಕಿದ್ರೆ ಮೊದಲು ದೇಹವನ್ನು ಡಿಟಾಕ್ಸಿಟಿ ಮಾಡಿಕೊಂಡು ಶೋಧನೆ ಮಾಡಿಕೊಂಡು ನಂತರ ಚಿಕಿತ್ಸೆಯನ್ನು ಕೊಟ್ಟಾಗ ಔಷಧಿಗಳು ಚೆನ್ನಾಗಿ ಕೆಲಸ ಮಾಡ್ತವೆ. ಈ ಗೋಮೂತ್ರ ಮಲ್ಟಿಪಲ್ ಆಗಿ ಇವತ್ತು ನೋಡಿ, ಗೋಮೂತ್ರ ಶೋಧನ ಇಡೀ ದೇಹದಲ್ಲಿ ಇರ್ತಕ್ಕಂಥ ಕಲ್ಮಶಗಳನ್ನು ಹೊರ ಹಾಕುವಂಥ ಕೆಲಸ ಮಾಡುತ್ತೆ. ಭೇದನ ಅಂದರೆ ಇಡೀ ಯಾವುದೇ ದೇಹದಲ್ಲಿ ಎಂಥ ಸೆನ್ಸಿಟಿವ್ ಆರ್ಗ್ಯಾನ್ ಇದ್ರೂ, ಅಂದರೆ ಇನ್ಕ್ಲೂಡಿಂಗ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ನಾವೇನು ಕರಿತೀವಿ, ಅಲ್ಲಿವರೆಗೂ ಯಾವುದೇ ದೋಷಗಳು ಅಡ್ಡ ಇದ್ದರೂ ಅದನ್ನು ಭೇದಿಸಿ ಆ ಜಾಗಕ್ಕೆ ತಲುಪಿಸುವಂಥ ಕೆಲಸ ಮಾಡುತ್ತೆ. ತೀಕ್ಷ್ಣ ಮತ್ತು ಉಷ್ಣ, ಇವತ್ತು ಫಾಸ್ಟ್ ಅಂತ ನಾವೇನು ಹೇಳ್ತೀವಿ ಆ ರೀತಿಯಲ್ಲಿ ಅದು ಪಾಸಾಗಿ ತಲುಪಿಸುವಂಥ ಕೆಲಸ. ಉಷ್ಣ ಇವತ್ತು ಕೀಮೋಥೆರಪಿ ಏನು ಚಿಕಿತ್ಸೆ ಇದೆ ಇವತ್ತು ಆ ಸೇಮ್ ಇದೆ, ಇವತ್ತು ನಮಗೆ ಆ ಬಂದ್ ಮಾಡುವಂಥ ಕೆಲಸ ತೀಕ್ಷ್ಣ ಮತ್ತು ಉಷ್ಣ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇವತ್ತು ಕೀಮೋದಲ್ಲಿ ತೊಗೊಂಡಾಗ ಏನಾಗುತ್ತೆ, ನಮಗೆ ಸೆನ್ಸಿಟಿವ್ ಆರ್ಗ್ಯಾನ್ ಅಂತ ನಾವೇನು ಕರಿತೀವಿ, ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಈ ರೀತಿಯ ಆರ್ಗ್ಯಾನ್ಗಳಲ್ಲಿ ಸೈಡ್ ಎಫೆಕ್ಟ್ಸ್ ಆಗುವಂಥದ್ದು, ಮತ್ತು ಇಂಟೆಸ್ಟೈನಲ್ಲಿ ಆಗುವಂಥ RBC, WBC, health ಸೆಲ್ಸ್ಗಳು, ದೇಹದಲ್ಲಿರ್ತಕ್ಕಂಥ ಹೆಲ್ತ್ ಸೆಲ್ಸ್ಗಳು ಅಬ್ನಾರ್ಮಲ್ ಆಗುವಂಥದ್ದು, ಈ ರೀತಿ ನಾವು ನೋಡ್ತೀವಿ. ಆದರೆ ನಮ್ಮ panchagavya ಚಿಕಿತ್ಸೆಯಲ್ಲಿ ಗೋಮೂತ್ರದಲ್ಲಿ ಆಯಾ ಪ್ರಕೃತಿ, ಸ್ಟೇಜು ಇದೆಲ್ಲ ಅನುಗುಣವಾಗಿ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ಅರ್ಬುದ ಕ್ಯಾನ್ಸರ್ಗೆ ಏನು ಆ್ಯಂಟಿ ಕ್ಯಾನ್ಸರ್ ದ್ರವ್ಯಗಳನ್ನೇನು ಹೇಳಿದೆ, ಇವುಗಳ ಕಾಂಬಿನೇಷನ್ಗೆ ನಾವು ಕೊಟ್ಟಾಗ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇವತ್ತು ಫೋರ್ತ್ ಸ್ಟೇಜು, ಮೆಟಾಬಲಿಕಲ್ಲು, ಫೈನಲ್ ಸ್ಟೇಜು ಅನ್ನುವಂಥ ಪೇಷೆಂಟ್ಗಳು ಇವತ್ತು ನಾರ್ಮಲ್ ಜೀವನವನ್ನು ನಡೆಸ್ತಾ ಇರುವಂಥದ್ದನ್ನು ನಾವು ಕ್ಲಿನಿಕ್ಗಳಲ್ಲಿ ಇವತ್ತು ಅನೇಕ ಶಿಬಿರಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
15 ಡೇಸ್ ಮುಂಚೆ ಸ್ವಲ್ಪ ಅವ್ರಿಗೆ ಫುಡ್ಡೆಲ್ಲ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಕಷ್ಟ ಆಗ್ತಾಯಿತ್ತು. ಮತ್ತು ಶ್ವಾಸ ಶ್ವಾಸಕೋಶದಲ್ಲಿ ಪ್ರಾಬ್ಲಮ್ ಆಗಿದ್ದರಿಂದ ಶ್ವಾಸ ತೆಗಿಲಿಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಆಕ್ಸಿಜನ್ ಕಂಪಲ್ಸರಿ ಬೇಕಾಗಿತ್ತು. ಸದ್ಯಕ್ಕೆ ಅದೇ ಇವ್ರ ಹತ್ರ ಮಾತಾಡಿದಾಗ ನಮಗೆ ಸಜೆಷನ್ ಕೊಟ್ಟಾಗೆ ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ಮೆಡಿಸಿನ್ಸ್ ಪ್ರಕಾರ ಅವ್ರದ್ದು ಏನು panchagavya ಕೊಟ್ಟಿದ್ದಾರೆ, ಅದನ್ನೇ ನಾವು ಇಂಪ್ರೂವ್ ಮಾಡಿದ್ದು. ಯಾಕಂದರೆ KMC ಹಾಸ್ಪಿಟಲಿಂದ ನಾವು ಟ್ಯಾಬ್ಲೆಟ್ಸ್ ಜಾಸ್ತಿ ಕೊಡಲಿಲ್ಲ. ಇವ್ರು ಏನು ಕೊಟ್ಟಿದ್ದಾರೆ ಅದನ್ನು ಅವರು ಏನು ಫಾಲೋಅಪ್ ಮಾಡಲಿಕ್ಕೆ ಹೇಳಿದರೆ ಅದನ್ನೇ ಫಾಲೋಅಪ್ ಮಾಡಿ ಒಂದು 2 ವೀಕ್ಸ್ ನಂತರ ಅದು ಈ ರೇಂಜಿಗೆ ಬಂದಿದ್ದಾರೆ. ಮುಂಚೆ ಇಷ್ಟು ಈ ಕಂಡೀಷನ್ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಒಂದು 3 ದಿನಗಳಿಂದ ಸ್ವಲ್ಪ ಫುಡ್ಸು ತಗೊಳ್ತಾರೆ ಮತ್ತು ಆಕ್ಸಿಜನ್ ಕಂಪಲ್ಸರಿ ಬೇಕು ಅಂತಿಲ್ಲ, ಆ ಕಂಡೀಷನಲ್ಲಿ ಇದ್ದಾರೆ ಇವಾಗ.
ಸರ್, ಈಗ ಈ panchagavya ಚಿಕಿತ್ಸೆಯಲ್ಲಿ ಕ್ಯಾನ್ಸರನ್ನು ಸಂಪೂರ್ಣವಾಗಿ ಗುಣಮುಖ ಮಾಡುವಂಥ ಸಾಧ್ಯತೆಗಳುಂಟಾ ಅಥವಾ ರೋಗಿಗಳು ಇದನ್ನು ಗುಣಮುಖರಾದ್ದು ಇದನ್ನು ಇದೆ?
ಒಂದು ಇವತ್ತು ಏನು ಜಗತ್ತಲ್ಲಿ ಕೀಮೋಥೆರಪಿ, ರೇಡಿಯೋಥೆರಪಿ ಅನ್ನುವಂಥ ಚಿಕಿತ್ಸೆ ಇದೆ, ಇದರ equivalent without side effects result ಇವತ್ತು panchagavya ಚಿಕಿತ್ಸೆಯಲ್ಲಿದೆ. ಇವತ್ತು ನಾವು ಅನೇಕ ನಮ್ಮ ಉಪ್ಪಿನಂಗಡಿಯ ಭಟ್ ನರ್ಸಿಂಗ್ ಹೋಮ್ ಇಲ್ಲಿ ನಮ್ಮ ಒಂದು ಏನು ಪ್ರತಿ ತಿಂಗಳ panchagavya ಚಿಕಿತ್ಸಾ ಶಿಬಿರ ನಡೆಯುತ್ತೆ. ಡಾಕ್ಟರ್ ಸುದೀಪ್ ಲೋಬೋ ಅವರ ಮತ್ತು ಭಟ್ರವರ ನೇತೃತ್ವದಲ್ಲಿ ಈ ನಾವು ಅನೇಕ ರೋಗಿಗಳನ್ನು ಈ ನಮ್ಮ ಇದು ಕ್ಲಿನಿಕಲ್ಲೇ ನಾವು ನೋಡ್ಬೋದು. ಇವತ್ತು ಇಲ್ಲ ಯಾವುದೇ ಕ್ಯೂಮೋ ಸರ್ಜರಿ ಮಾಡೋದಕ್ಕೆ ಸಾಧ್ಯ ಇಲ್ಲ, final stage metabolical lungs mass ಎಲ್ಲ ಇದ್ದು ಏಜ್ ಫ್ಯಾಕ್ಟಲ್ಲಿ ಕಳಿಸಿರುವಂಥ ಪೇಷೆಂಟ್ಗಳು, ಆ ಪೇಷೆಂಟು ಮನೆಗೆ ಬಂದು ನೀರಷ್ಟೇ ಕುಡಿಯೋದಕ್ಕೆ ಸಾಧ್ಯ, ಬೇರೆ ಊಟ ಏನು ಹೋಗದೆ ಬೆಡ್ಡಿಂದ ಎದ್ದೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಕೇಸ್ಗಳನ್ನು ಇವತ್ತು ಕೇವಲ 10 ದಿನದಲ್ಲಿ 15 ದಿನದಲ್ಲಿ ಇವತ್ತು ಊಟ ಮಾಡಿ ವಿತಿನ್ ವೆಯ್ಟ್ ಇನ್ಕ್ರೀಸ್ ಆಗಿ ಇವತ್ತು ಅವರು ನಾರ್ಮಲ್ ಜೀವನ ಅಂದರೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಓಡಾಡುವಂಥ ಪೇಷೆಂಟ್ಗಳನ್ನು ಇವತ್ತು ನಾವು ನೋಡ್ಬೋದು. ಅನೇಕ ಇವತ್ತು 2 ತಿಂಗಳು 3 ತಿಂಗಳು ಅಂತ ಹೇಳಿ ಕಳಿಸುವಂಥ ಪೇಷೆಂಟ್ಗಳೇನಿದೆ ಲಿವರ್ ಮೆಟಬಲಿಕಲ್ ಡಿಸಾರ್ಡರ್ಸ್ಗಳಲ್ಲಿ, ಇಂಥ ಪೇಷೆಂಟ್ಗಳು ಈ panchagavya ಚಿಕಿತ್ಸೆಯಿಂದ 8 ವರ್ಷ ಕೆಲಸ ಮಾಡಿಕೊಂಡು ಇವತ್ತು ಪ್ರೈವೇಟ್ ಕೆಲಸದಲ್ಲಿ ನಾರ್ಮಲ್ ಕೆಲಸ ಮಾಡಿಕೊಂಡು ಲೈಫನ್ನು ಕಳೆದಿರೋವಂಥವ್ರು ನೋಡ್ತೀವಿ. ಇದೇ ಕಿದ್ವಾಯಿ ಹಾಸ್ಪಿಟ್ಲ್ಗಳಲ್ಲಿ 15 ದಿನ ತೊಗೊಂಡೋಗಪ್ಪ ಇದು ಬಾಡಿ ಅಂತೇಳಿ ಕಳಿಸಿರೋವಂಥ ಪೇಷೆಂಟ್ಗಳು ಕೇವಲ ಇವತ್ತು ಇಂಜಿನಿಯರಿಂಗು ಡಿಗ್ರಿ ಮುಗಿಸಿ ಮದುವೆಯಾಗಿ ಮಕ್ಕಳಾಗಿ ಇವತ್ತು ಜೀವನ ಮಾಡ್ತಾ ಇರೋವಂಥವ್ರನ್ನು ಇವತ್ತು ನಾವು panchagavya ಚಿಕಿತ್ಸೆಯಿಂದ ನೋಡ್ಬೋದು. ಹಾಗಾಗಿ ಯಾವುದೇ ವೈದ್ಯಕೀಯ ಪದ್ಧತಿಗಳು ಇದು ಸರಿ ಅದು ತಪ್ಪು ಅಂತಲ್ಲ. ಇವತ್ತು ರೋಗಿಗೆ ಯಾವುದೇ ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ತನ್ನ ಪರಿಹಾರವನ್ನು ಚಿಕಿತ್ಸೆಯನ್ನು ಪಡೆಯೋದಕ್ಕೆ ವೈದ್ಯಕೀಯ ಪದ್ಧತಿಗಳನ್ನು ಜೊತೆ ನಾವು ಈ ಪರಿಹಾರವನ್ನು ಕೊಟ್ಟಾಗ ನಾವು ರೋಗಿ ಪರಿಹಾರವನ್ನು ಪಡೆಯೋದಕ್ಕೆ ಸಾಧ್ಯ. ಉದಾಹರಣೆ ಹೇಳೋದಾದರೆ, ಇವತ್ತು ನಾವು ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅನ್ನುವಂಥ ಬ್ರೆಸ್ಟ್ ಕ್ಯಾನ್ಸರ್ಗಳಲ್ಲಿ, ಲ್ಯುಕೋಮಿಯಾಗಳಲ್ಲಿ ಇವತ್ತು ನಾವು ಒಂದು ಕ್ಯಾನ್ಸರ್ ಪೇಷೆಂಟ್ ಅಂದರೆ ಇವತ್ತು ಮನೆಯಲ್ಲಿ ಯಾರು ಒಂದು ಕ್ಯಾನ್ಸರ್ ಪೇಷೆಂಟ್ ಅಂದರೆ ಇಡೀ ಬೀದಿಗೆ ಬರುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗುವಂಥದ್ದು ನೋಡ್ತೀವಿ. ಆದರೆ ನಮ್ಮ panchagavya ಚಿಕಿತ್ಸೆಯಲ್ಲಿ ಕೇವಲ ತಿಂಗಳಿಗೆ ಒಂದು 6-7 ಸಾವಿರ ರೂಪಾಯಿ ಪರ್ ಮಂತ್ ಮೆಡಿಸಿನ್ ಆಗ್ಬೋದು. ನಾವು 3 ತಿಂಗಳ ಡ್ಯೂರೇಷನಲ್ಲಿ 100% ಕ್ಯೂರ್ ಆಗಿರುವಂಥ ಪೇಷೆಂಟ್ಗಳು ಇವತ್ತು ನಮ್ಮ ಕ್ಲಿನಿಕ್ಕು ಕ್ಯಾಂಪ್ಗಳಲ್ಲಿ ನೋಡ್ತೀವಿ. ಅದರ ಡ್ಯೂರೇಷನ್ ಲೆಕ್ಕ ಹಾಕಿದ್ರೆ ನಾವು ಮ್ಯಾಕ್ಸಿಮಮ್ 25,000, 30,000 3 ತಿಂಗಳು ಮೆಡಿಸಿನ್ ಕಾಸ್ಟ್ ಬೀಳುತ್ತೆ. ಆದರೆ ಇವತ್ತು ನಾವು ಬೆಂಗಳೂರಲ್ಲಿ ಎಲ್ಲೇ ಆದ್ರೂ ಒಂದು ಜ್ವರ ಅಂತೇಳಿ ಒಂದು ನರ್ಸಿಂಗ್ ಹೋಮ್ಗೆ 2 ದಿನ ಅಡ್ಮಿಟ್ ಆದರೆ ನಾವು 25,000ದಿಂದ 30,000 ರೂಪಾಯಿ ಬಿಲ್ ಕಟ್ಟಿ ಬರ್ತೀವಿ. ಅಂದರೆ ಒಂದು ಜ್ವರಕ್ಕೆ 2 ದಿನಕ್ಕೆ ಕಾಸ್ಟ್ ಆಗುವಂಥ ಮೆಡಿಷನಲ್ಲಿ ಇವತ್ತು panchagavya ಚಿಕಿತ್ಸೆಯಿಂದ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅಂತ ಕ್ಯಾನ್ಸರ್ಗಳು 100% ರಿಸಲ್ಟನ್ನು ಇವತ್ತು ನಾವು ಪಡಿತಾ ಇರೋದು ನೋಡ್ತೀವಿ. ಹಾಗಾಗಿ ಇವತ್ತು ಒಂದು ಕ್ಯಾನ್ಸರ್ಗೆ ಒಂದು ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡುವಂಥದ್ದು, ಮಾನಸಿಕವಾಗಿ ಚಿಕಿತ್ಸೆಯನ್ನು, ದೃಢತೆಯನ್ನು, will power ಅಂತ ನಾವೇನು ಕರಿತೀವಿ ಅದನ್ನು ಬಿಲ್ಡಪ್ ಮಾಡುವಂಥದ್ದು, ಮತ್ತು ಟಾರ್ಗೆಟೆಡ್ ಆಗಿ ಯಾವ ಕ್ಯಾನ್ಸರು ಏನು ಸ್ಟೇಜು ಅನ್ನುವಂಥದ್ದನ್ನು ಕನ್ಸಿಡರ್ ಮಾಡಿ ಪ್ರಕೃತಿಗೆ ಅನುಸಾರವಾಗಿ ಇವತ್ತು ಆಯುರ್ವೇದದಲ್ಲಿ ಏನು ಚಿಕಿತ್ಸೆ ಹೇಳಿದೆ ಅದನ್ನು ನಾವು ಆ ಟಾರ್ಗೆಟೆಡ್ ಡ್ರಗ್ಗನ್ನು ಕೊಡುವಂಥದ್ದು ಆಯುರ್ವೇದ ಚಿಕಿತ್ಸೆ ಪದ್ಧತಿಯಾಗಿದೆ.
ನಮ್ಮ ಗೋಶಾಲೆಯಲ್ಲಿ 30ರ ಆಸುಪಾಸು ದನ ಇದ್ದು ಹೆಚ್ಚಿನವು ಕಪಿಲೆಗಳು, ಒಂದು 50%, ಒಂದು 15 ಕಪಿಲೆಗಳು ನಮ್ಮಲ್ಲಿವೆ. ಇದನ್ನು ನಾವು ನಮ್ಮ panchagavya ಚಿಕಿತ್ಸೆಗೆ ಉಪಯೋಗ ಮಾಡ್ತಾ ಇದ್ದೇವೆ ನಮ್ಮ ಆಸ್ಪತ್ರೆಯಲ್ಲಿ. 6 ತಿಂಗಳ ಹಿಂದೆ ನಮ್ಮಲ್ಲಿ ಒಂದು ಸ್ಕಿನ್ OPDಯನ್ನು ನಾವು ಚರ್ಮರೋಗ ಚಿಕಿತ್ಸಾ OPDಯನ್ನು ಗೋಸೇವಾ ಗತಿವಿಧಿಯವರ ಜೊತೆಗೂಡಿ ಪ್ರಾರಂಭಿಸಿದ್ದೇವೆ. ಡಾಕ್ಟರ್ DP Ramesh ಅವರು ಎಲ್ಲ ತಿಂಗಳ 10ನೇ ತಾರೀಕಿನಂದು ನಮ್ಮಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ ಉಪ್ಪಿನಂಗಡಿಯಲ್ಲಿರುವ ಭಟ್ಸ್ ನರ್ಸಿಂಗ್ ಹೋಮ್ ಬಿಲ್ಡಿಂಗ್ನಲ್ಲಿರುವ ನಮ್ಮ ಆಯುರ್ವೇದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಲಭ್ಯರಿರುತ್ತಾರೆ.
ಡಯಾಗ್ನೋಸ್ ಆಗಿರುವಂಥದ್ದು. ಪೇಷಂಟ್ ಈಗ ಕಂಡೀಷನ್ನು ಕೀಮೋ ಮತ್ತು ಕೊಡುವಂಥ ಕಂಡೀಷನಲ್ಲಿ ಏನೂ ಇರಲಿಲ್ಲ. ಈ ಪ್ರೆಸೆಂಟ್ ಲಾಸ್ಟ್ ಮಂತ್ 15 ಡೇಸಲ್ಲಿ ಅವ್ರಿಗೆ ಇನ್ಪುಟ್ ನೀರು ಕೂಡ ಹೋಗ್ತಾ ಇರಲಿಲ್ಲ. ಟಯರ್ಡ್ನೆಸ್ ಮತ್ತು ಬೆಡ್ಡಿಂದ ಎದ್ದೇಳೋದು ಕಷ್ಟ ಆಗ್ತಾಯಿತ್ತು. ಡಾಕ್ಟರ್ಸು ಇದರಲ್ಲಿ ಕೀಮೋ ಏನು ಕೊಡೋಕ್ಕೆ ಬರೋಲ್ಲ, ತೊಗೊಂಡೋಗಿ ಮನೆಗೆ 2 ತಿಂಗಳು ಅಂತ ಹೇಳಿ ಕಳಿಸಿರುವಂಥ ಪೇಷಂಟು. ಈ ಮೆಡಿಷನ್ನು ಇವರು ಯಾವುದೋ ಇವ್ರ ಸರ್ಕಲಲ್ಲಿ ಗೊತ್ತಾಗಿ panchagavya ಚಿಕಿತ್ಸೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ ಮೇಲೆ ವಿತಿನ್ 1 ವೀಕು ಈಗ ಹಸುವು ಇನ್ಕ್ರೀಸ್, ಊಟ ಮಾಡ್ತಾ ಇದ್ದಾರೆ. ಈಗ ಸುಸ್ತು ಕಡಿಮೆ ಇದೆ. ಈಗ ICU ಏನು ICUಲಿರುವಂಥ ಪೇಷಂಟ್ ಇವಾಗ ಯಾವುದೇ ಇದಿಲ್ಲದೆ ಅಂದರೆ
ಸುಖವಾಗಿ ಬದುಕಿದರೆ ಅದೇ ನಿಮ್ಮ ಟ್ರೀಟ್ಮೆಂಟ್ನ ಲಾಭ. ಯಾಕಂದರೆ ಇಲ್ಲದ್ರೆ ಅವಳು ನೋವಿನಲ್ಲಿ ಸಾಯ್ತಾ ಇರ್ಬೋದು, ನೋವು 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 ಅಂತ ಇದು ಮಾಡ್ತಾ ಇರ್ತಾರೆ. ಈಗ last month we had a one patient ಇಲ್ಲಿ, ಪಾಪ ಅವಳು ನೋವು ನೋವು ಅಂತೇಳಿ ಒಂದು 15 ದಿವಸದಿಂದ ಎಂತೂ ತಿನ್ನಲಿಕ್ಕಾಗಿಲ್ಲವ. ಹುಷಾರಾಗಿದ್ರೆ ಬೇಡ, ಅವ್ರು ಕಂಫರ್ಟಬಲ್ ಆಗಿ ಇರ್ತಾರೆ.
ಸರ್, ಈಗ ಕ್ಯಾನ್ಸರ್ ಸಂಬಂಧಪಟ್ಟ ಮತ್ತು ಇತರ ರೋಗಗಳಿಗೆ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಟ್ರೀಟ್ಮೆಂಟ್ಗಳನ್ನು ಕೊಡ್ತೀರಿ ಮತ್ತು ರಾಜ್ಯದ ಬೇರೆ ಎಲ್ಲೆಲ್ಲಿ ನೀವು ಚಿಕಿತ್ಸಾ ಕೇಂದ್ರಗಳಲ್ಲಿ ನೀವು ಲಭ್ಯರಿರ್ತೀರಿ?
ಒಂದು ಈ ದಿಕ್ಕಲ್ಲಿ ಕ್ಯಾನ್ಸರ್ಗೆ ಜನರಲ್ಲಿ ಜಾಗೃತಿ ಆಗಬೇಕು ಅನ್ನೋ ಕಾರಣದಿಂದ, ಅವೇರ್ನೆಸ್ ಬರೋ ದೃಷ್ಟಿಯಿಂದ ಇವತ್ತು ಗೋಸೇವಾ ಗತಿವಿಧಿ ಮತ್ತು ಅನೇಕ ಸಂಸ್ಥೆಗಳೊಂದಿಗೆ ಇಲ್ಲಿ ನಮ್ಮ ಈ ಭಾಗದಲ್ಲಿ ಕ್ಯಾನ್ಸರ್ಗೆ ಪರ್ಟಿಕ್ಯುಲರ್ ಶಾರದಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ ಪ್ರತಿ ತಿಂಗಳು 9ನೇ ತಾರೀಕು, 10ನೇ ತಾರೀಕು ಉಪ್ಪಿನಂಗಡಿ ಭಟ್ ನರ್ಸಿಂಗ್ ಹೋಮಲ್ಲಿ ಸ್ಕಿನ್ಗೆ ಮತ್ತು ಜನರಲ್ ಚಿಕಿತ್ಸೆಗೆ ಬೆಳಿಗ್ಗೆ 10ರಿಂದ 1 ಗಂಟೆವರೆಗೂ, ಸಂಜೆ 4ರಿಂದ 6 ಗಂಟೆವರೆಗೂ ಪುತ್ತೂರಿನ ಸುಶ್ರುತ ಆಯುರ್ವೇದ ಆಸ್ಪತ್ರೆಯಲ್ಲಿ, ಮತ್ತು ಉಳಿದಂತೆ ಉಡುಪಿ ಈ ಭಾಗದಲ್ಲಿ ಉಳಿದಂತೆ ತಿಂಗಳಿಗೆ 20-25 ದಿನ ನಂದು ಇಡೀ ರಾಜ್ಯ, ಗದಗು, ಹುಬ್ಳಿ, ರಾಜ್ಯದಲ್ಲಿ ಒಟ್ಟು 4 ಆಯುರ್ವೇದ ಕಾಲೇಜುಗಳಲ್ಲಿ ಒಂದು ಯೂನಿವರ್ಸಿಟಿಯಲ್ಲಿ ಪರ್ಟಿಕ್ಯುಲರ್ ಕ್ಯಾನ್ಸರ್ ಚಿಕಿತ್ಸೆಗೆ ನಡೀತಾ ಇದೆ. ಉಳಿದಂತೆ ನಮ್ಮ ಒರಿಸ್ಸಾ ಎವ್ರಿ ಮಂತ್ ಮತ್ತು ಆಂಧ್ರ, ಮಹಾರಾಷ್ಟ್ರ ಈ ರೀತಿ ನಮ್ಮ ಇಡೀ ದೇಶದಲ್ಲಿ ತಿಂಗಳಿಗೆ 15-20 ದಿನ ನಮ್ಮ ಈ ಚಿಕಿತ್ಸಾ ಶಿಬಿರಗಳು panchagavya ಅವೇರ್ನೆಸ್ ದೃಷ್ಟಿಯಿಂದ ಮತ್ತು ಜನರಿಗೆ ಹೆಲ್ಪ್ ಆಗೋ ದೃಷ್ಟಿಯಿಂದ ಈ ಪ್ರವಾಸದಲ್ಲಿ ಜೋಡಿಸಿದೆ.
ನೀವು ಒಂದೇ ಕಡೆ ಲಭ್ಯರಂತೆ ರಾಜ್ಯದ ಮತ್ತು ದೇಶದ ಎಲ್ಲ ಕಡೆ ಕೂಡ ಲಭ್ಯರಿರ್ತೀರಿ ನೀವು?
ಹಾಂ, ಉಳಿದಂತೆ ಬೆಂಗಳೂರಲ್ಲಿ ನನ್ನದೇ ಕ್ಲಿನಿಕ್ಕು ಒಂದು ಸಂಶೋಧನಾ ಕೇಂದ್ರ ಇದೆ. ಅಲ್ಲಿ ತಿಂಗಳಿಗೆ 5 ದಿನ 10 ದಿನ ಅಲ್ಲಿ ನಾನು ಸಿಗ್ತೀನಿ.